ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಾ ಇದ್ದು. ವೀಕ್ಷಕರೇ, ಇವತ್ತಿನ ಹಂಚಿಕೆಯಲ್ಲಿ ನಿಮ್ಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ, ಕೊಟ್ಟಂಥ ಹಣ ವಾಪಸ್ ಬರಬೇಕಾ, ನಿಮ್ಮ ಸಾಲ ಹೋಗಬೇಕಾ? ಹಾಗಾದರೆ ಈ ವಿಡಿಯೋ ನೋಡಿ ವೀಕ್ಷಕರೇ. ಕೊಟ್ಟಂತಹ ಹಣ ಬರಬೇಕು ವಾಪಸ್ಸು, ನೀವು ಯಾರಿಗಾದರೂ ಸಾಲ ಕೊಟ್ಟಿದ್ರೆ ವಾಪಸ್ ಬರಬೇಕಾ ಅಥವಾ ನಿಮ್ಮ ಸಾಲ ಹೋಗಬೇಕಾ? ನಾನು ಹೇಳೋ ಒಂದು ಸಣ್ಣ ತಂತ್ರ ಮಾಡಿ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಸಾಲ ಆಗಿದೆ. ಒಟ್ಟು ಒಟ್ಟಿನಲ್ಲಿ ನೀವು ಬೆಳಗ್ಗೆ ದುಡಿದು ಸಾಯಂಕಾಲವರೆಗೂ ನಿಮ್ಮ ಕೈಯಲ್ಲಿ ಹಣ ಸೇರ್ತಾ ಇಲ್ವಾ? ಎಷ್ಟು ದುಡ್ಡು ಒಟ್ಟಿನಲ್ಲಿ ನಿಮ್ಮ ಕೈ ಹಣ ಸೇರ್ತಾ ಇಲ್ಲ, ಹೌದಾ? ಒಟ್ಟಿನಲ್ಲಿ ನಿಮ್ಮ ಕೈಯಲ್ಲಿ ಹಣ, ಆಸ್ತಿ, ಐಶ್ವರ್ಯ ಇರಬೇಕು ಅಷ್ಟೇ, ಏನೂ ವರಿ ಮಾಡ್ಕೋಬೇಡಿ. ಈ ವಿಡಿಯೋ ಮೂಲಕ ಮೂಲಕ ಅಂತ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ. ವೀಕ್ಷಕರೇ, ಮೂರು ಎಕರೆಯಲ್ಲಿ ವೀಕ್ಷಕರೇ, ಹೌದಾ? ಮೂರು ಎಕರೆಯಲ್ಲಿ ವೀಕ್ಷಕರೇ, ಮತ್ತು ಅಡಿಕೆ ವೀಕ್ಷಕರೇ, ಅಡಿಕೆ ತಿನ್ನುವ ಅಡಿಕೆ ವೀಕ್ಷಕರೇ, ಹೌದಾ? ತಿನ್ನುವ ಅಡಿಕೆಯಲ್ಲಿ ಬೇರೆ ಅಡಿಕೆ ವೀಕ್ಷಕರೇ, ನಿಮಗೆ ಅದರ ಹೆಸರು ಗೊತ್ತಿಲ್ಲ, ಒಟ್ಟಿನಲ್ಲಿ ಅಡಿಕೆ, ಹೌದಾ ವೀಕ್ಷಕರೇ? ಈ ಅಡಿಕೆ ಮತ್ತು ಎಕರೆ ತೊಗೊಂಡು ಏನು ಮಾಡಬೇಕಪ್ಪ ಹೇಳ್ತೀನಿ ವೀಕ್ಷಕರೇ, ಹೌದಾ? ಡಿಸ್ಪ್ಲೇ ಕಾಣ್ತಿರೋ ಒಂದು ರೂಪಾಯಿ ಕಾಯಿನ್ ವೀಕ್ಷಕರೇ, ಹೌದಾ? ಮೊದಲು ಎಕ್ಕದೆಲೆ ಒಳಗೆ ಕಾಯಿನ್ ಹಾಕಿ, ಅದರ ನಂತರ ಸಣ್ಣ ಅಡಿಕೆ, ಒಂದು ಅಡಿಕೆ ಚೂರು ಹಾಕಿ ವೀಕ್ಷಕರೇ. ಹಾಕಿಬಿಟ್ಟು ವೀಕ್ಷಕರೇ, ನಿಮ್ಮ ಮನೆ ದೇವರು, ಹೌದಾ? ಮನೆ ದೇವರು, ಮನೆ ದೇವರಲ್ಲಿ ಇರುವ ಕುಂಕುಮ, ಅರಿಶಿಣ ಕುಂಕುಮ ಎರಡೂ ಅದರ ಮೇಲೆ ಹಚ್ಚಬೇಕು ವೀಕ್ಷಕರೇ, ಹೌದಾ? ಹಚ್ಚಿಬಿಟ್ಟು ಆದ ನಂತರ ವೀಕ್ಷಕರೇ, ನೀವು ಹನ್ನೊಂದು ದಿನ ಒಂದು ಉಪವಾಸ ಅಲ್ಲ ವೀಕ್ಷಕರೇ, ಒಟ್ಟಿನಲ್ಲಿ ಒಂದು ಪತ್ ಮಾಡಿ ವೀಕ್ಷಕರೇ, ಪತ್ ಪತ್, ಹೌದಾ? ಆ ಯಾವ ಪತ್ತು ಅಂದರೆ ವೀಕ್ಷಕರೇ, ನೀವು ಮಾಂಸಾಹಾರಿ ತಿನ್ನಬಾರ್ದು ವೀಕ್ಷಕರೇ, ಮಾಂಸಾಹಾರಿ ತಿನ್ನಬಾರ್ದು. ಹಾಗೆಯೇ ನೀವು ಕೆಟ್ಟ ಕೆಟ್ಟದನ್ನು ನೋಡಬಾರ್ದು, ಮಾತಾಡಬಾರ್ದು, ಕೇಳಬಾರ್ದು. ಆ ರೀತಿ ಕೆಟ್ಟದ್ದು ನೋಡಬಾರ್ದು, ಮಾತಾಡಬಾರ್ದು, ಕೇಳಬಾರ್ದು. ಇದೊಂದು ಹನ್ನೊಂದು ದಿನ ಮಾಡಿ ವೀಕ್ಷಕರೇ, ಇದೊಂದು ಸಣ್ಣ ತಂತ್ರ ವೀಕ್ಷಕರೇ, ಹೌದಾ? ಹಾಗೆಯೇ ಒಂದು ನೀನು ಒಂದು ಹನ್ನೊಂದು ದಿನಾನೂ ನಿಮ್ಮ ಮಲಗುವ ಸ್ಥಳದಲ್ಲಿ ಅಥವಾ ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಅಥವಾ ನಿಮ್ಮ ರೂಮ್ನಲ್ಲಿ, ಪರ್ಸ್ನಲ್ಲಿ ಆಗಿರ್ಬೋದು, ಹೌದಾ? ಈ ಒಂದು ಸಣ್ಣ ಎಲೆ ಮತ್ತು ಎಲೆ ಒಳಗಡೆ ಒಂದು ರೂಪಾಯಿ ಹಾಗೆ ಸ್ವಲ್ಪ ಅಡಿಕೆ, ಅದು ಹನ್ನೊಂದು ದಿನ ಇಟ್ಕೊಳ್ಳಿ ವೀಕ್ಷಕರೇ. ತಕ್ಷಣವೇ ನೀವು ಶ್ರೀಮಂತ ಆಗುವ ಚಾನ್ಸಸ್ ತುಂಬ ಇರುತ್ತೆ ವೀಕ್ಷಕರೇ. ಒಟ್ಟಿನಲ್ಲಿ ಅದೃಷ್ಟ, ಐಶ್ವರ್ಯ, ನಾಲ್ಕು ದಿನ ನಿಮ್ಮ ಕೈಯಲ್ಲಿ ಕೆಲಸ ಮಾಡೋ ವೀಕ್ಷಕರೇ, ಹೌದಾ? ಆ ರೀತಿ ಒಂದು ತಂತ್ರ ವೀಕ್ಷಕರೇ, ಏನು ವರಿ ಮಾಡ್ಕೋಬೇಡಿ, ಹೌದಾ?
ನಿಮಗೇನಾದರೂ ಈ ಒಂದು ಸಣ್ಣ ತೊಂದರೆ ಮಾಡೋಕ್ಕೆ ಸಾಧ್ಯವಾಗಿಲ್ಲ ವೀಕ್ಷಕರೇ, ಇನ್ನು ವರಿ ಮಾಡ್ಕೋಬೇಡಿ. ಕೆಳಗಡೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಗಂಡ ಹೆಂಡತಿ ಸಮಸ್ಯೆ ಆಗಿರ್ಬೋದು, ಉದ್ಯೋಗದ ಸಮಸ್ಯೆ ಆಗಿರ್ಬೋದು, ಹೌದಾ, ಆಸ್ತಿ ವಿಚಾರ, ಕೋರ್ಟ್ ಕೇಸ್, ಅತಿ ಸೊಸೆ ಅತ್ತೆ ಸೊಸೆ ಜಗಳ, ಹೌದಾ, ಉದ್ಯೋಗದಲ್ಲಿ ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. Nine double eight six five one nine four five zero ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ಫೋನಿನ ಮುಖಾಂತರ ನಿಮ್ಮೆಲ್ಲ ಪರಿಹಾರ ಸಾಲ್ವ್ ಮಾಡಿ ವೀಕ್ಷಕರೇ, ಹೌದಾ. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಮ್ಮ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.